ಮಾತಾ ಪಿತಾ ಗುರು ದೈವಂ. ನಾನು ದೇವೇಂದ್ರ ಜಟಾಯುವಿಂಗ್ ವಾಸ್ತುಶಾಸ್ತ್ರದಿಂದ ಇವತ್ತು ಇಂಪಾರ್ಟೆಂಟ್ ಟಾಪಿಕ್ ತಗೊಂಡು ಒಂದು ಹದಿನೈದು ನಿಮಿಷ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ವಾಸ್ತುಶಾಸ್ತ್ರ ರೆಸ್ಪೆಕ್ಟ್ ಕೊಟ್ಟರೆ ಏನು ಲಾಭ ಆಗಲ್ಲ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗತ್ತೆ. ವಾಸ್ತುಶಾಸ್ತ್ರ ರೆಸ್ಪೆಕ್ಟ್ ಕೊಟ್ಟು ಒಂದು ಬಾಡಿಗೆ ಮನೇಲಿ ಇದ್ರೇನು, ಅವರು ವಾಸ್ತು ಮನೆಯಲ್ಲಿದ್ರೇನು ಅವ್ರಿಗೊಂದು ವಾಸ್ತು ಶಾಸ್ತ್ರ ಪಕ್ಕ ಇರೋ ಮನೆ ಕಟ್ಟೋ ಯೋಗ ಬರುತ್ತೆ. ಕೆಲವರು ಏನು ಕೇರ್ ಮಾಡಲ್ಲ, ವಾಸ್ತುಶಾಸ್ತ್ರಕ್ಕೆ ರೆಸ್ಪೆಕ್ಟ್ ಕೊಡಲ್ಲ, ಬಾಡಿಗೆ ಮನೇಲಿ ಇರ್ತಾರೆ ಅನ್ಕೊಳ್ಳಿ. ಅಂಥವ್ರು ಬ ಅವ್ರು ವಾಸ್ತು ಮನೆ ಕಟ್ಟಕ್ಕೆ ಒಂದು ಸ್ವಂತ ಮನೆ ಕಟ್ಟಕ್ಕೆ ಯೋಗ ಬರಲ್ಲ. ನಾನು ಇದೆಲ್ಲ ಕಣ್ಣೆಲ್ಲ ನೋಡಿದ್ದೀನಿ. ಪಕ್ಕ ವಾಸ್ತುಶಾಸ್ತ್ರಕ್ಕೆ ರೆಸ್ಪೆಕ್ಟ್ ಕೊಟ್ಟು ಕರೆಕ್ಟಾಗಿರೋರು ಅವರು ಪಕ್ಕ ವಾಸ್ತುಶಾಸ್ತ್ರ ಮನೆ ಕಟ್ಟಿದ್ದಾರೆ. ಕಟ್ಟಿದ್ದಾರೆ ಅಂದರೆ ಸೈಟ್ ತಗೊಂಡು ಮನೆ ಕಟ್ಟಿದ್ದಾರೆ, ಆ ಯೋಗ ಬರತ್ತೆ. ಅದಕ್ಕೆ ವಾಸ್ತು ಪುರುಷ ವಾಸ್ತುಶಾಸ್ತ್ರಕ್ಕೆ ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ ಕೊಡಿ ಅಂದ್ಬಿಟ್ಟು ನಾವು ಪ್ರೋಗ್ರಾಮ್ ಮೂಲಕ ತಿಳಿಸೋದು. ಅದು ಗೊತ್ತು ಮಾಡ್ಕೊಬೇಕು ನೀವು. ಕೆಲವರು ಟೇಕನ್ ಥಿಂಗ್ಸ್ ಫಾರ್ ಗ್ರ್ಯಾಂಟೆಡ್ ಅಂದ್ಕೊಂಡು ಯಾವುದು ನಾವು ಹೇಳೋದು ಕಿವಿಗೆ ಹಾಕೋನಲ್ಲ, ತಲೆಗೆ ಹಾಕೋನಲ್ಲ. ಈ ಕಿವಿಲ್ಕೆಲ್ಲ ಕಿವಿಲ್ ಬಿಟ್ಟು ಹಂಗೆಲ್ಲ ಮಾಡಬಾರ್ದು. ತಲೆಗೆ ಹಾಕೊಬೇಕು. ಈ ಕಿವಿಯಲ್ಲಿ ಕೇಳ್ಬಿಟ್ಟು ತಲೆಗೆ ತಗೊಬೇಕು, ಈ ಕಿವಿಯಲ್ಲಿ ಬಿಡಬಾರ್ದು. ಯಾವ ಅವ್ರು ಹೇಳ್ತಾ ಇರೋದು ಕರೆಕ್ಟು. ನಾವು ವಾಸ್ತು ಫ್ಲ್ಯಾಟ್ ತಗೊಂಡು ವಾಸ್ತು ಶಾಸ್ತ್ರಕ್ಕೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಮನೇಲಿದ್ರೆ ನಾವು ಮುಂದಕ್ಕೆ ಒಂದು ಮನೆ ಕಟ್ಟೋ ಯೋಗ ಬರೋದು ಅಂದ್ಬಿಟ್ಟು, ಓಕೆನಾ? ಒಂದು ಸೈಟ್ ತಗೊಂಡ್ರೇನು ನೀವು ಪಕ್ಕ ವಾಸ್ತುಗೆ ಪ್ಲ್ಯಾನ್ ಮಾಡಿ ಫಸ್ಟು ಸ್ಟಾರ್ಟಿಂಗಿಂದ ಹಿಂಗೆ ಮಾಡಬೇಕು ಅಂದ್ಬಿಟ್ಟು ಇವತ್ತು ಪ್ರೋಗ್ರಾಮಲ್ಲಿ ತಿಳಿಸ್ತೀನಿ. ಫಸ್ಟು ಕಾಂಪೌಂಡು ಒಂದು ಸೈಟ್ಗೆ ಇರಲೇಬೇಕು. ಇವಾಗ ಸೈಟ್ ತೊಗೊತೀರಾ, ಕೆಲವ್ರು ಏನು ಮಾಡ್ತಾರೆ, ಕಾಂಪೌಂಡ್ ಹಾಕಲ್ಲ, ಹಂಗೆ ಬಿಟ್ಬಿಡ್ತಾರೆ. ಅದೇನಾಗತ್ತಂದರೆ ಭೂ ಹಗರಣ ಆಗತ್ತೆ. ಭೂ ಹಗರಣ ಅಂದರೆ ಬೇರೆಯವರು ನಿಮ್ಮದು ಸೈಟ್ ಬಂದು ಕಬ್ಜಾ ಮಾಡೋಕ್ಕಾಗತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಒಂದು ಸೈಟ್ ತಗೊಂಡ್ಮೇಲೆ ದುಡ್ಡು ಖರ್ಚಾಗತ್ತೆ ಅಂದ್ಬಿಟ್ಟು ಕಾಂಪೌಂಡು ಹಾಕೋದೇ ಬಿಡಬಾರ್ದು. ಒಂದು ಕಾಂಪೌಂಡ್ ಹಾಕಿ, ಒಂದು ಗೇಟ್ ಹಾಕಿ, ಒಂದು ಚಿಕ್ಕ ಬೀಗ ಹಾಕಬೇಕು. ಆವಾಗ ನಿಮ್ಮದು ಸೈಟು ನಿಮಗೆ ಇರತ್ತೆ. ಆವಾಗ ಭೂ ಹಗರಣ ಅವ್ರು ಬರಲ್ಲ. ನೋಡಪ್ಪ, ಓನರು ಅಲರ್ಟ್ ಇದ್ದಾನೆ, ಕಾಂಪೌಂಡ್ ಹಾಕಿದ್ದಾನೆ, ಒಂದು ಗೇಟ್ ಹಾಕಿದ್ದಾನೆ, ಬೀಗ ಹಾಕಿದ್ರೆ ಅದು ನಿಮ್ಮ ನಿಮ್ಮ ಭೂಮಿ ನಿಮ್ಮಲ್ಲಿ ವೈಬ್ರೇಷನ್ ಇರತ್ತೆ. ಇಲ್ಲ ಬೇರೆಯವ್ರಿಗೆ ಹೋಗ್ಬಿಡತ್ತೆ, ಬೇರೆಯವ್ನು ತಗೊಂಡ್ಬಿಡ್ತಾನೆ, ಅಲ್ಲಿ ಏನೋ ಕಟ್ಬಿಡ್ತಾನೆ ಶೆಡ್ಡು. ಆಮೇಲೆ ನೀವು ಹೋಗ್ತೀರಾ, ಅವನು ಸ್ಟೇ ಆರ್ಡರ್ ತಗೊಂಡು ಕೋರ್ಟಲ್ಲಿ ಕೇಸ್ ಹಾಕೋಣ ಅಂತಾರೆ. ಆಮೇಲೆ ಅಲ್ಲಿ ಕೋರ್ಟ್ ಕೇಸ್ ನಡೀತಾ ಇರತ್ತೆ. ಅದರಿಂದ ನಿಮ್ಗೇನು ಲಾಭ ಇಲ್ಲ. ಸೊ ಒಂದು ಸೈಟ್ ಅಂದಮೇಲೆ ಒಂದು ಕಾಂಪೌಂಡ್ ಹಾಕ್ಲೇಬೇಕು, ಒಂದು ಮಾಮೂಲಿ ಕಾಂಪೌಂಡ್ ಹಾಕ್ಲೇಬೇಕು ಒಂದು ಸೈಟು ಪ್ಲಾಟ್ಗೆ. ಅದು ನೋಡ್ಕೊಳ್ಳಿ ನೀವು, ಓಕೆನಾ? ಆಮೇಲೆ ಈ ಎಷ್ಟು ಇಂಪಾರ್ಟೆಂಟ್ ಅಂದರೆ ಸೈಟು ಇದು ಭೂ ಹಗರಣ ಅಂತ ಇದು ಸೇವ್ ಆಗುತ್ತೆ ಭೂ ಹಗರಣ ಮಾಡೋದ್ರಿಂದ. ನಿಮಗೂ ನಿಮ್ಮ ಸೈಟು ವೈಬ್ರೇಷನ್ ನಿಮ್ಮಲ್ಲಿ ನಿಮ್ಮದು ಬೇರೆಯವ್ರಿಗೆ ಹೋಗಲ್ಲ, ಆ ಕಾಂಪೌಂಡ್ ಒಳಗಡೆ ಇರುತ್ತೆ. ಇದು ನೋಡ್ಕೊಬೇಕು. ಎಷ್ಟೋ ಸೈಟ್ಗಳು ನಾನು ನೋಡ್ತೀನಿ, ಓಪನ್ ಆಗಿ ಬಿಟ್ಬಿಟ್ಟಿರ್ತಾರೆ ಕಾಂಪೌಂಡ್ ಹಾಕಿ. ಎಷ್ಟೋ ಕೋಟಿಗೆ ಹೋಗುತ್ತೆ ಸೈಟು. ನೀವು ಲಕ್ಷ ಒಂದು ಸಾವಿರ ರೂಪಾಯಿ ಖರ್ಚು ಮಾಡೋಕ್ಕೆ ಕಾಂಪೌಂಡ್ ಯೋಚನೆ ಮಾಡ್ತೀರಾ, ಕಾಂಪೌಂಡು ಮಾಡಿ ಇದು ಮಾಡಿ, ಆವಾಗ ಸೇಫ್ ಇರುತ್ತೆ ಸೈಟ್ಸು. ಆಮೇಲೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ವಾಸ್ತು ಪುರುಷನ್ಗೆ ವಾಸ್ತುಶಾಸ್ತ್ರನ್ಗೆ ರೆಸ್ಪೆಕ್ಟ್ ಕೊಟ್ಟು ಒಂದು ಯಾವ್ದಾನ ಮನೆ ಹೋಗ್ಲಿ, ನೀವು ಬಾಡಿಗೆ ಮನೆ ಇದ್ರೂ ವಾಸ್ತು ಫ್ಲಾಟ್ ತಗೊಳ್ಳಿ, ವಾಸ್ತು ಮನೆ ತಗೊಳ್ಳಿ. ಇಲ್ಲ ಅಂದರೆ ಬೇರೆದು ಹೋಗ್ಬಿಡಿ. ಲಕ್ಷಾಂತರ ಕೋಟ್ಯಾಂತರ ಮನೆಗಳಿದೆ ಬೆಂಗಳೂರಲ್ಲಿ. ಸೊ ಅದು ನೀವು ಆಪ್ಷನ್ಸ್ ಇದೆ, ಅದು ಯೂಸ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಬಿನಾ ವಾಸ್ತು ನೋಡ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಏನಾಗಲ್ಲ ಅನ್ಕೊಂಡು ಥಿಂಕ್ ಮಾಡ್ಕೊಂಡು ಹೋಗೋರು ಅಷ್ಟೇ, ಲೈಫ್ ಫಿನಿಶ್ ಆಗಿಬಿಡುತ್ತೆ. ಒಂದು ವಾಸ್ತು ಇಲ್ಲದ ಮನೆಯಲ್ಲಿ ಕೆಲವ್ರು ಹೇಳ್ತಾರೆ, ನಾ ಬಂದ ನಂಗೆ ಏನಾಗಿಲ್ಲ ಪರವಾಗಿಲ್ಲ. ಆ ವಾಸ್ತು ಇಲ್ಲದ ಮನೇಲಿ ನೀವೇನೋ ಏಳು ವರ್ಷ ಸೆವೆನ್ ಇಯರ್ಸ್ ಇದ್ಬಿಟ್ರೆ ಎಂಟನೇ ವರ್ಷ ಗಂಡಾಂತರ ಸ್ಟಾರ್ಟ್ ಆಗುತ್ತೆ. ಅದಿರೋ ಫ್ಯಾಕ್ಟು ನಾವು ಕಣ್ಣಾರೆ ನೋಡಿದ್ದೀವಿ, ಜನ ಅನುಭವಿಸ್ತಿರೋದು. ಆಮೇಲೆ ಅವ್ನು ಎಂಟನೇ ವರ್ಷಕ್ಕೂ ಅದು ರೆಡಿ ಮಾಡ್ಕೊಂಡಿಲ್ಲ, ನಾನು ಪರವಾಗಿಲ್ಲ ಇರ್ತೀನಿ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಹದಿನೈದು ವರ್ಷಕ್ಕೆ ಅವ್ರ ವಂಶನೇ ನಿರ್ವಂಶ ಆಗೋ ಸ್ಟೇಜ್ ಬಂದ್ಬಿಡತ್ತೆ. ಒಂದು ಇಬ್ಬರು ಮೂರು ಜನ ಎಕ್ಸ್ಪೈರ್ ಆಗ್ತಾರೆ ಮನೇಲಿ. ಅನ್ ನೋಡ್ಕೊಬೇಕು. ಒಂದು ಏಳು ವರ್ಷ ಎಂಟನೇ ವರ್ಷ ಬಿದ್ದರೆ ಏನೋ ಒಂದು ಗಂಡಾಂತರ ನಡೆದ್ರೆ ನೋಡ್ಕೊಬೇಕು, ಏನೋ ತಪ್ಪಿದೆ ನನ್ನ ಮನೇಲಿ, ಏನೋ ತಪ್ಪಿದೆ, ಏನು ತಪ್ಪಿದೆ, ವಾಸ್ತು ಸರಿ ಇಲ್ಲ ಅನ್ನೋದು ನಿಮ್ಮ ಮನ್ಸಿಗೆ ಬರಬೇಕು. ಆವಾಗ ನೀವು ವಾಸ್ತುಗೆ ರೆಸ್ಪೆಕ್ಟ್ ಕೊಡಬೇಕು, ವಾಸ್ತು ಪುರುಷನಿಗೆ ರೆಸ್ಪೆಕ್ಟ್ ಕೊಡಬೇಕು. ಆವಾಗ ನಿಮಗೆ ಎಲ್ಲ ಸರೋಗತ್ತೆ. ಅದು ಬಿಟ್ಬಿಟ್ಟು ನಾನು ಏನಿಲ್ಲ, ನನಗೇನು ಆಗಲ್ಲ, ನಾನು ಹಂಗೆ ಇರ್ತೀನಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ನಿಮಗೆ ಕಷ್ಟ. ಪಕ್ಕ ವಾಸ್ತು ಮನೇಲಿದ್ರೆ ಆರೋಗ್ಯ ಚೆನ್ನಾಗಿರತ್ತೆ, ಹೆಲ್ತು ವೆಲ್ತು, ಒಂದು ಜಾಬ್ ಸ್ಟೆಬಿಲಿಟಿ, ಮಕ್ಕಳ ಆರೋಗ್ಯ, ತಂದೆ ತಾಯಿ ಆರೋಗ್ಯ, ಎಲ್ಲ ಫ್ಯಾಮಿಲಿ ಹ್ಯಾಪಿ ಇರ್ತಾರೆ. ಅದು ಇಂಪಾರ್ಟೆಂಟು. ದುಡ್ಡು ಬರುತ್ತೆ ಹೋಗುತ್ತೆ, ದುಡ್ಡು ನಿಲ್ಲಲ್ಲ. Health is wealth. Health ಇದ್ದರೆ ವೆಲ್ತ್ ಇದ್ದಂಗೆ, ಅದನ್ನ ಪಾಯಿಂಟ್ ಮಾಡ್ಕೊಳ್ಳಿ, ಓಕೆನಾ? ಇದು ತುಂಬ ಜನ ಈ ಕೆಲವ್ರು ಇದ್ದಾರೆ ಈ ವಾಸ್ತು ಬಗ್ಗೆ ಗೊತ್ತಿಲ್ಲದವರು, ನಾನು ಯಾಕೆ ನೋಡೋದು, ತಲೆಗೆ ಹಾಕೋಣಲ್ಲ ಅವರು, ಹಂಗೆ ಇರೋದು, ಅನ್ಭವಿಸ್ತಾನೆ ಇರ್ತಾರೆ. ನಾರ್ತ್ ಈಸ್ಟಲ್ಲಿ ನೀರಿನ ಅಂಶ, ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ಮೂಲ, ಸೌತ್ ಈಸ್ಟ್ ಅಗ್ನಿ ಮೂಲ, ಸೌತ್ ವೆಸ್ಟ್ ನೈಋತ್ಯ ಮೂಲ, ನಾರ್ತ್ ವೆಸ್ಟ್ ವಾಯು ಮೂಲ, ಬ್ರಹ್ಮಸ್ಥಾನ. ನಾರ್ತ್ ಈಸ್ಟಲ್ಲಿ ಬೆಡ್ರೂಮೇ ಇರಬಾರ್ದು, ನಾವು ಹೇಳ್ತೀವಿ ನೀರಿನ ಅಂಶ, ಅಲ್ಲಿ ಬೆಡ್ರೂಮ್ ಇರತ್ತೆ. ಬಿಲ್ಡರ್ಸ್ ಕಟ್ಬಿಡ್ದು ಅಂತ ಮನೆ ತಗೊಂಬಾರ್ದು, ಅಲ್ಲಿದ್ರೆ ಮಕ್ಕಳಾಗಲ್ಲ. ಎಷ್ಟೋ ಸರಿ ಎಲ್ಲ ಮುನ್ ಮುಂಚಿನ ಎಪಿಸೋಡ್ ಹೇಳಿದ್ದೀನಿ, ಅಬಾರ್ಷನ್ಸ್ ಆಗತ್ತೆ, ಮಿಸ್ಕ್ಯಾರೇಜ್ ಆಗತ್ತೆ, ಗಂಡ ಹೆಂಡತಿದಲ್ಲಿ ಜಗಳ ಬರತ್ತೆ, ಆಮೇಲೆ ಕೋರ್ಟ್ ಕೇಸ್ ಡೈವರ್ಸ್ಗೆ ಹೋಗ್ತಾರೆ, ಇದೆಲ್ಲ ಆಗತ್ತೆ, ಅವೆಲ್ಲ ತಡೆ ಆಗ್ಬೋದು. ಅದಕ್ಕೆ ಪಕ್ಕ ವಾಸ್ತು ಮನೆ ಇಟ್ಕೊಂಡ್ಬಿಟ್ರೆ ನೀವು ಹಾಸ್ಪಿಟ್ಲ್ ಖರ್ಚಿರಲ್ಲ, ಏನಿರಲ್ಲ. ಪ್ಲ್ಯಾನ್ ಮಾಡ್ಕೊಂಡು ತಗೊಳ್ಳಿ. ಯಾವಾಗ ನಾವು ಒಂದು ಬಾಡಿಗೆ ಮನೆ ತಗೊಂಡ್ರೆ ಫಸ್ಟು ಎಲ್ಲನ ಹೋದ್ ಬಾಡಿಗೆ ಮನೆಗೆ ಹೋದ್ರೇನು ಒಂದು ಪಕ್ಕ ಫೇಸಿಂಗ್ ಯಾವುದು ನೋಡಿಕೊಂಡು ನಮ್ಮಂಥ ಕನ್ಸಲ್ಟೆಂಟ್ ಕನ್ಸಲ್ಟ್ ಮಾಡಿ ಮನೆ ನೋಡ್ಕೊಂಡು ಒಳಗಡೆ ಹೋಗಿ. ಇಷ್ಟ ಬಂದ ಮನೆಗಳೆಲ್ಲ ಹೋಗಬೇಡಿ, ಓಕೆನಾ? ಆಮೇಲೆ ನಾನು ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವರು ವಾಸ್ತುಗೆ ರೆಸ್ಪೆಕ್ಟ್ ಕೊಡೋರ್ನ ನೋಡಿ ಚೆನ್ನಾಗೇ ಇರ್ತಾರೆ ಅವ್ರು, ನಿಮ್ಮದಾಗಿರ್ತಾರೆ. ಕೆಲವರು ನೋಡೋದೇ ಇಲ್ಲ, ಯಾಕಂದರೆ ಅವ್ರಿಗೆ ವಾಸ್ತು ಅಂದರೆ ಏನು ಗೊತ್ತಿಲ್ಲ, ನೈಋತ್ಯ ಮೂಲೆ ಅಂದ್ರೆ ಏನು ಗೊತ್ತಿಲ್ಲ, ಈಶಾನ್ಯ ಮೂಲೆ ಅಂದ್ರೆ ಏನು ಗೊತ್ತಿಲ್ಲ, ಅಗ್ನಿ ಮೂಲೆ ಏನು ಗೊತ್ತಿಲ್ಲ, ವಾಯು ಮೂಲೆ ಅದು ಅನ್ಕೊಂಡ್ರೆ ಅವ್ರಿಗೆ ತಲೆಗೆ ಟೆನ್ಷನ್ ಬಂದ್ಬಿಡುತ್ತೆ, ಒಂಥರ ತಲೆಗೆ ಟೆನ್ಷನ್ ಆಗಂಗೆ ಆಗ್ಬಿಡುತ್ತೆ ಅವ್ರಿಗೆ. ಅದಕ್ಕೆ ಅವ್ರು ಯಾವುದು ತಲೆಗೆ ಹಾಕೋಣಲ್ಲ. ಹಂಗ ಹಂಗೆ ಮಾಡ್ಕೊಂಡ್ರೆ ತೊಂದರೆ ಅಲ್ವಾ? ರೆಸ್ಪೆಕ್ಟ್ ಕೊಡ್ಬೇಕು ತಾನೆ ವಾಸ್ತು ಪುರುಷನ್ಗೆ. ರೆಸ್ಪೆಕ್ಟ್ ಕೊಟ್ಟು ನೋಡ್ಕೊಂಡು ಅವ್ರಿಗೆ ಗೊತ್ತಿಲ್ಲ ಅಂದರೆ ವಾಸ್ತು ಕನ್ಸಲ್ಟ್ ನಮ್ಮಂಥವ್ರನ್ನ ಕೇಳಬೇಕು. ಕೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಒಂದು ಬಾಡಿಗೆ ಮನೆಗೆ ಹೋದ್ರೆ ಹೋಗ್ಬೇಕು, ಒಂದು ಸೈಟ್ ತಗೊಂಡ್ರೆ ನೋಡಬೇಕು, ನೋಡಿಕೊಂಡು ಹೋಗ್ಬೇಕು. ಅದು ಮನುಷ್ಯನ ಕರ್ತವ್ಯ. ಅದು ಬಿಟ್ಬಿಟ್ಟು ನನಗೇನಿಲ್ಲ, ನಾನು ನನಗೇನು ಆಗಲ್ಲ, ನಾನು ಇರ್ತೀನಿ, ಒಂದು ಚಾಲೆಂಜ್ ಆಗಿ ಟೇಕನ್ ಥಿಂಗ್ಸ್ ಫಾರ್ ಗ್ರಾಂಟೆಡ್ ಹೋದರೆ ಕಷ್ಟಪಡೋದು ನೀವೇ. ಕ್ಲಿಯರ್ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ ನನ್ನ ಚಾನೆಲಿಂದ. ಜಟಾಯುವಿಂಗ್ Vastu Shastra ಅವೇರ್ನೆಸ್ ಕೊಡೋದೇ ನನ್ನ ಉದ್ದೇಶ. ಕ್ಲೀನಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ರಾಂಗ್ ರಾಂಗ್ ಡಿಸಿಷನ್ ತಗೊಂಡು ರಾಂಗ್ ರಾಂಗ್ ಫ್ಲ್ಯಾಟ್ಸು ಬಿನಾ ವಾಸ್ತು ಫ್ಲ್ಯಾಟ್ಗೆ ಹೋದರೆ ಒಂದು ಆ ನೀ ಸ್ಟಾರ್ಟಿಂಗ್ ನಿಮ್ಗೆ ಏನು ಅನ್ಸಲ್ಲ, ಆಮೇಲೆ ಗೊತ್ತಾಗತ್ತೆ ಒಂದೊಂದಾಗಿ ಎಲ್ಲಿ ತೋಗತ್ತೆ ಫಸ್ಟು. ಆಮೇಲೆ ಇದು ಕೆಲಸ ಟೆನ್ಷನ್ಸ್ ಆಗತ್ತೆ, ಅಲ್ಲಿ ಕೆಲಸದಲ್ಲಿ ನಿಮಗೆ ಚೇಂಜ್ ಮಾಡೋ ಆಗತ್ತೆ ಆಗತ್ತೆ ಪೇರೆಂಟ್ಸ್ ಇದೆ ಅವ್ರ ಆರೋಗ್ಯ ಹೋಗುತ್ತೆ, ಮಕ್ಳಿದ್ರೆ ಅವ್ರ ಆರೋಗ್ಯ ಹೋಗುತ್ತೆ, ಎಜುಕೇಷನ್ ತೊಂದರೆ ಬರುತ್ತೆ, ಎಲ್ಲ ಪ್ರಾಬ್ಲಮ್ ಬರುತ್ತೆ. ಒಂದು ಮನೆಯಲ್ಲಿ ಉಸಿರು ಕಟ್ಟೋ ಥರ ಇರತ್ತೆ. ಅದಕ್ಕೆ ಯಾವಾಗಲೂ ಒಂದು ಫ್ಲ್ಯಾಟ್ ನೋಡಕ್ಕೆ ಹೋದರೆ is to west north south ನಾಲ್ಕು ದಿಶಾ ಇದೆಯಾ, ಸೆಂಟ್ರ್ ಬ್ರಹ್ಮಸ್ಥಾನ. ಯಾವತ್ತು is to west, is to ಅದೇ east west, east west north south, east west ಉದ್ದ ಇರಬೇಕು, ಉತ್ತರ ದಕ್ಷಿಣ ಕಡಿಮೆ ಇರಬೇಕು ಡಿಸ್ಟೆನ್ಸು, ಅದು ನೋಡ್ಕೊಳ್ಳಿ. ಇವಾಗ ನಲ್ವತ್ತು ಮೂವತ್ತು ಸೈಟ್ ಅಂದರೆ ನಲ್ವತ್ತು ಬಂದು is to West ಇರಬೇಕು, ಪೂರ್ವ ಪಶ್ಚಿಮ ನಲ್ವತ್ತು ಇರಬೇಕು, ಉತ್ತರ ದಕ್ಷಿಣ ಮೂವತ್ತು ಇರಬೇಕು. ಅಂಥ ಸೈಟ್ ತಗೊಳ್ಳಿ, ಇಲ್ಲ ಅಂಥ ಮನೆ ಅಪಾರ್ಟ್ಮೆಂಟ್ ತಗೊಳ್ಳಿ. ಅಂಥ ಮನೇಲಿದ್ದರೆ ಉಸಿರು ಕಟ್ಟೋ ಥರ ಇರಲ್ಲ. ಬೇರೆ ಬೇರೆ ಅಪಾರ್ಟ್ಮೆಂಟ್ ತಗೊಂಡ್ರೆ ಉಸಿರು ಕಟ್ಟೋ ಥರ ಇರುತ್ತೆ. ಇವಾಗ ಒಂದು ಕೆಲವು ಕಡೆ ಉತ್ತರ ದಕ್ಷಿಣ ಉದ್ದ ಇರುತ್ತೆ, ಪೂರ್ವ ಪಶ್ಚಿಮ ಕಡಿಮೆ ಇರುತ್ತೆ. ಅದರಲ್ಲಿ ವಾಸ್ತು ಪುರುಷ ಮಲ್ಕೊಳಕ್ಕಾಗಲ್ಲ, ಒಂಥರ ಉಸಿರಾಟ ಕಷ್ಟ ಆಗತ್ತೆ. ಉಸಿರಾಟ ಅಂದರೆ ಇವಾಗ ಆ ವಾಸ್ತು ಪುರುಷ ಬಂದು ತಲೆ ಬಂದು ಈಶಾನ್ಯದಲ್ಲಿ ಇಟ್ಕೊಂಡು ಕಾಲು ನೈಋತ್ಯದಲ್ಲಿ ಉಲ್ಟಾ ಮಲ್ಕೊಂಡಿರ್ತಾರೆ, ಅವ್ರಿಗೆ ಆರಾಮಿರಬೇಕು. ಎಂಥ ಮನೇಲಿ ಆರಾಮಿರತ್ತಂದ್ರೆ ಪೂರ್ವ ಪಶ್ಚಿಮ ಉದ್ದ ಇದ್ದು ಉತ್ತರ ದಕ್ಷಿಣ ಕಡಿಮೆ ಇದ್ರೆ ಮಾತ್ರ ಅಂಥ ಮನೆಯಲ್ಲಿ ಅವ್ರಿಗೆ ಕಂಫರ್ಟ್ ಇರತ್ತೆ. ಆವಾಗ ನೆಮ್ಮದಿಯಾಗಿ ಅವ್ರು ಮಲ್ಕೊಬೋದು. ಮಲ್ಕೊಬೋದಂದ್ರೆ ಅವ್ರಿಗೆ ಆರಾಮಿರತ್ತೆ, ಅವ್ರಿಗೆ ಆರಾಮಿದ್ರೆ ನಿಮ್ಗೆ ಆರಾಮಿರತ್ತೆ. ಓಕೆನಾ? ಸ್ಟೇರ್ ಕೇಸು ಅಷ್ಟೇ, ಮನೆಯಲ್ಲಿ ವಾಸ್ತು ಪುರುಷರಿಗೆ ತೊಂದರೆ ಕೊಡ್ದಂಗೆ ಸ್ಟೇರ್ ಕೇಸು ಅವೆಲ್ಲ ಹಾಕ್ಬೇಕು, ಮನೆ ಪ್ಲ್ಯಾನ್ ಮಾಡಬೇಕು. ಕೆಲವರು ಮನೆ ಸೆಂಟ್ರಲ್ಲಿ ಸ್ಟೇರ್ ಕೇಸ್ ಹಾಕ್ಬಿಡ್ತಾರೆ, ಅವ್ರ ಹೊಟ್ಟೆ ಮೇಲೆ ಭಾರ ಬಿಟ್ಟಂಗೆ ಆಗತ್ತೆ. ಹೊಟ್ಟೆ ಮೇಲೆ ಭಾರ ಬಿಟ್ಟಂಗೆ ಆದರೆ kidney, liver, pancreas, constipation, intestines problem ಎಲ್ಲ ಬರುತ್ತೆ. ಅದೆಲ್ಲ ನೋಡ್ಕೊಬೇಕು ನೀವು. ಏನು ಪ್ರಾಬ್ಲಮ್ ಬರಲ್ಲ, ಏನೂ ಆಗಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ನೀವು ಇದ್ದರೆ, ಸೆಂಟ್ರಲ್ ಸ್ಟೇರ್ ಕೇಸ್ ಮಾಡ್ಕೊಂಡಿದ್ರೆ ಪ್ರಾಬ್ಲಮ್ ಫೇಸ್ ಮಾಡಲೇಬೇಕು. ಒಂದು ಕಿಡ್ನಿ, ಲಿವರು ಅಂಥದ್ದು ಪ್ರಾಬ್ಲಮ್ ಎಲ್ಲ ಬರುತ್ತೆ, ಲಕ್ಷಾಂತರ ರೂಪಾಯಿ ಹಾಸ್ಪಿಟಲ್ಗೆ ಇಕ್ಬೇಕಾಗತ್ತೆ. ಸೊ ವಾಸ್ತು ಪುರುಷನ್ ತೊಂದರೆ ಆದಂಗೆ ಸ್ಟೇರ್ ಕೇಸ್ ಹಾಕ್ಬೇಕು. ಸ್ಟೇರ್ ಕೇಸ್ ಯಾವ ಯಾವ ಕಡೆ ಹಾಕ್ಬೇಕಂದ್ರೆ ಸೌತ್ ಗೋಡೆ ಮೇಲೆ, ಸೌತ್ ಗೋಡೆ ಮೇಲೆ ಭಾರ ಬಿಡಬೇಕು, ಇಲ್ಲ ಈ ಕಡೆ ವೆಸ್ಟ್ ಗೋಡೆ ಮೇಲೆ ಭಾರ ಬಿಟ್ಟು ಹಾಕಿ. ಓಕೆನಾ? ಆ ಕಡೆನೂ ಆ ಕಡೆ ಗೋಡೆ ಗೋಡೆಗಳ ಭಾರ ಬಿಟ್ಟು ಆ ಕಡೆ ಸ್ಟೇರ್ ಕೇಸ್ ಹಾಕೊಬೇಕು. ಸೆಂಟ್ರಲ್ ಮಾತ್ರ ಬರಬಾರ್ದು. ಸೈಡಿಂದ ಗೋಡೆ ಮೇಲೆ ಭಾರ ಬಿಟ್ಟು ಸ್ಟೇರ್ ಕೇಸು ಆ ಕಡೆ ಹಿಂದೆಯಿಂದ ಬರಬೇಕು. ದಕ್ಷಿಣಕ್ಕೆ ಬಂದರೆ ಒಳ್ಳೇದು, ಗೋಡೆ ಮೇಲೆ ಭಾರ ಬಿಡಬೇಕು. ಇವಾಗ ಸ್ಟೇರ್ ಕೇಸ್ ಹಿಂಗೆ ಹೋದ್ರೂ ಸೆಂಟ್ರಲ್ ಬರಬಾರ್ದು, ಈ ಕಡೆ ಹೋದ್ರೂ ಸೌತ್ ಗೋಡೆ ಮೇಲೆ ಭಾರ ಬಿಡಬೇಕು, ಗೋಡೆ ಮೇಲೆ ಭಾರ ತಗೊಬೇಕು. ಶೇರ್ ಕೇಸು ಸೆಂಟ್ರು ಬೀಮ್ ಹಾಕಿ ಸೆಂಟ್ರಲ್ಲಿ ಭಾರ ಬಿಟ್ಟು ಶೇರ್ ಕೇಸಲ್ಲಿ ಹಾಕ್ಬಾರ್ದು. ಪ್ಲ್ಯಾನ್ ಮಾಡ್ಕೊಂಡು ಶೇರ್ ಕೇಸಲ್ಲಿ ಹಾಕ್ಬೇಕು, ಇಷ್ಟ ಬಂದಂಗೆ ಹಾಕ್ಬಾರ್ದು. ಇವೆಲ್ಲ ನೋಡ್ಕೊಬೇಕು. ಯಾಕೆ ಗೊತ್ತಾ, ಇವೆಲ್ಲ ಇಂಪಾರ್ಟೆಂಟು. ಜನ ಕೆಲವರು ಸ್ಟೈಲ್ಗೆ ಶೇರ್ ಕೇಸ್ಗಳು ಸೆಂಟ್ರಲ್ಲಿ ಹಾಕೊಂತಾರೆ. ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಲಿವರು, ಕಿಡ್ನಿ, ಪ್ಯಾನ್ಕ್ರಿಯಾಸು, ಕಾನ್ಸ್ಟಿಪೇಷನು, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಅದರಿಂದ ಇರೋದು ನಾವು ಕಣ್ಣಾರೆ ಅನ್ ನೋಡಿ ಅನ್ ನೀವು ಮಾತಾಡ್ತಾ ಇರೋದು. ಆ ಥರ ಶೇರ್ ಕೇಸ್ ಇರೋ ಮನೆಯಲ್ಲಿ ಎಲ್ಲ ಪ್ರಾಬ್ಲಮ್ ಇರೋರೆಲ್ಲ ನೋಡಿದ್ದೀವಿ ನಾವು. ಸೊ ನೀವು ಓದ್ಬಿಟ್ಟು ನಾನು ಮಾತಾಡ್ತಾ ಇಲ್ಲ, ಪ್ರಾಕ್ಟಿಕಲ್ ಆಗಿ ನೋಡಿದ್ದೀನಿ. ಥಿಯರಿಟಿಕಲ್ ಓದಿರೋದು ಪ್ರಾಕ್ಟಿಕಲ್ ನೋಡ್ಬಿಟ್ಟು ಮಾತಾಡ್ತಾ ಇದ್ದೀನಿ. ಇದೆಲ್ಲ ಗೊತ್ತು ಮಾಡ್ಕೊಳ್ಳಿ. ಆಮೇಲೆ ಒಂದು ಮನೆ ಅಂದಮೇಲೆ ಒಂದು ಕಿಚನಲ್ಲಿ ಏನು ಎಲ್ಲಿ ಸ್ಟವ್ ಇರಬೇಕು ಅಲ್ಲಿ ಇರಲೇಬೇಕು. ಪೂರ್ವಕ್ಕೆ ನೋಡಿಕೊಂಡು ಅಡುಗೆ ಮಾಡಬೇಕು, ಲೆಫ್ಟಲ್ಲಿ ಸಿಂಕ್ ಇರಬೇಕು. ಕೆಲವರು ಕಿಚನಲ್ಲಿ ಏನು ಮಾಡ್ತಾರೆ, ಪೂರ್ವಕ್ಕೆ ಸ್ಟೌವಲ್ಲಿ ಇದು ಮಾಡ್ತಾ ಇರ್ತಾರೆ, ಲೆಫ್ಟಲ್ಲಿ ಸಿಂಕ್ ಇರ್ಬೇಕು, ರೈಟಲ್ಲಿ ಇಕ್ತಾರೆ. ಅದೆಲ್ಲ ಮಾಡಬಾರ್ದು. ಇದೆಲ್ಲ ಮೈನರ್ ಪಾಯಿಂಟ್ಸು ನೋಟ್ ಮಾಡ್ಕೊಬೇಕು. ಇದು ನಾನು ಹೇಳ್ತಾ ಇರೋದೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್, ಎಲ್ಲರೂ ಹೇಳಲ್ಲ. ಆಮೇಲೆ ಟಾಯ್ಲೆಟ್ಸ್ ಮಾಡ್ತಾರೆ. ಟಾಯ್ಲೆಟ್ಸಲ್ಲಿ ಏನಂದರೆ ಕಮೋಡು, ಇದು ಕಮೋಡು ದಕ್ಷಿಣ ನೋಡ್ಕೊಂಡು ಕೂತ್ಕೊಬೇಕು, ಉತ್ತರ ನೋಡ್ಕೊಂಡು ಕೂರೋ ಥರ ಮಾಡಬಾರ್ದು. ಯಾವುದೊಂದು ಕಮೋಡ್ ಒಳ್ಳೆ ಡೈರೆಕ್ಷನ್ ಅಂದರೆ ದಕ್ಷಿಣ ನೋಡ್ಕೊಂಡು ಕೂತ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಉತ್ತರ ನೋಡ್ಕೊಂಡು ಕೂರೋ ಥರ ಕಮೋಡ್ಗಳೆಲ್ಲ ಇಕ್ಬಾರ್ದು. ಈ ವೆಸ್ಟ್ಗೆ ಇಕ್ಬಾರ್ದು, ಈಸ್ಟ್ಗೆ ಇಕ್ಬಾರ್ದು. ಒಂದೇ ಒಂದು ಡೈರೆಕ್ಷನ್ ಸೌತ್ಗೆ ಕೂತ್ಕೊಂಡು ಕಮೋಡ್ ಇಕ್ಬೇಕು. ಟಾಯ್ಲೆಟಲ್ಲಿ ಅದು ಮಾಡಬೇಕು. ಇವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್. ಒಂದೊಂದು ಪಾಯಿಂಟ್ ಹೇಳಿದ್ರು ಇವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ನಾಳೆ ಡೀಟೇಲಾಗಿ ಹೇಳ್ತೀನಿ, ಇವಾಗ ಬ್ರೀಫಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಬೆಡ್ರೂಮ್ಸು ಬೆಡ್ರೂಮ್ಸು ನೈಋತ್ಯದಲ್ಲಿ ಬಂದರೆ ಡೋರ್ ಫೇಸಿಂಗು is to ಇಲ್ಲ ನಾರ್ತ್ಗೆ ಇಕ್ಬೇಕು ಡೋರ್ ಫೇಸಿಂಗ್ಸು. ದಕ್ಷಿಣಕ್ಕೆ ಎಲ್ಲ ಬೆಡ್ರೂಮ್ ಕಟ್ಬಿಟ್ಟು ಡೋರ್ ಇಕ್ಬಾರ್ದು, ಅದು ತೊಂದರೆ ಆಗತ್ತೆ. ಅದು ಗೆಸ್ಟ್ ರೂಮು ಇದ್ರೂ ಈಸ್ಟ್ಗೆ ಇಕ್ಬೇಕು. ಈಸ್ಟ್ಗೆ ಓಪನ್ ಫೇಸಿಂಗ್ ಮಾಡಿ ಗೆಸ್ಟ್ ರೂಮ್ ಒಂದು ಇಕ್ಬೇಕು ವಾಯುಮೂಲೆಯಲ್ಲಿ, ಓಕೆನಾ? ವಾಯುಮೂಲೆ ಅಂದರೆ ನಾರ್ತ್ ವೆಸ್ಟು, ಅಲ್ಲಿ ಗೆಸ್ಟ್ ರೂಮ್ಗಳಿರಬೇಕು. ನೈಋತ್ಯ ಮೂಲೆಯಲ್ಲಿ ಓನರ್ ಮಲ್ಕೊಬೇಕು. ಪವರ್ಫುಲ್ ಕಾರ್ನರ್ ಆಫ್ the ಮನೆ ಅಂದರೆ ನೈಋತ್ಯ ಮೂಲೆಯಲ್ಲಿ ಓನರ್ ಮಲ್ಕೊಬೇಕು, ಸೌತ್ ವೆಸ್ಟ್ ಕಾರ್ನರು. ಅಗ್ನಿ ಮೂಲೆಯಲ್ಲಿ ಕಿಚನು, ಆಮೇಲೆ ಈಶಾನ್ಯ ಮೂಲೆಯಲ್ಲಿ ಲಿವಿಂಗ್ ಏರಿಯಾ. ನಾಲ್ಕು ಮೂಲೆ ಬ್ರಹ್ಮಸ್ಥಾನದಲ್ಲಿ ಯಾವ ಬೀಮು, ಯಾವ ಕಾಂಪು, ಯಾವ ಗೋಡೆ, ತೂಕದ ಐಟಮು, ನೀರಿನ ಅಂಶ ಯಾವ್ದು ಇರಬಾರ್ದು. ಇದೆಲ್ಲ ನೋಡ್ಕೊಬೇಕು. ನಾನು ಬ್ರೀಫಾಗಿ ಹೇಳ್ತಾ ಇದ್ದೀನಿ. ಒಂದೊಂದು ದಿನ ಒಂದೊಂದು ಪ್ರೋಗ್ರಾಮ್ಗೆ ಡೀಟೇಲಾಗಿ ಬಂದು ಹೇಳ್ತೀನಿ. ನನ್ನ ಎಲ್ಲ ಚಾನಲ್ಸ್ ಎಲ್ಲ ಎಪಿಸೋಡ್ಸ್ ನೋಡಿ ನಿಮಗೆ ಡೀಟೇಲ್ ಗೊತ್ತಾಗತ್ತೆ. ಇದು ಬ್ರೀಫಾಗಿ ಹೇಳ್ತಾ ಇದ್ದೀನಿ. ಫಸ್ಟು ಮನೆ ಪವರ್ಫುಲ್ ಕಾರ್ನರು ನೈಋತ್ಯ ಮೂಲೆ, ನಾರ್ತ್ ಈಸ್ಟಲ್ಲಿ ಬರೋ ಪವರು ಮ್ಯಾಗ್ನೆಟ್ ಇವಾಗ ಕಾಂಪಾಸ್ ಓಪನ್ ಮಾಡಿ ಉತ್ತರ ನೋಡುತ್ತಲ್ಲ, ಹಂಗೆ ನಾರ್ತ್ ಈಸ್ಟಲ್ಲಿ ಪವರ್ ಇದೆ, ಆ ಮೂಲೆಯಲ್ಲಿ ಪವರ್ ಇದೆ. ಆ ಮೂಲೆಯಿಂದ ಈ ಮೂಲೆ ಪವರ್ ಹೊಡಿತದೆ. ಈ ಮೂಲೆಯಲ್ಲಿ ಓನರ್ ಮಲ್ಕೊಬೇಕು, ಆ ಯಜಮಾನ, ಮನೆ ಯಜಮಾನ ಸಂಪಾದನೆ ಮಾಡೋ ಮಲ್ಕೊಬೇಕು. ಅವ್ರ ಆರೋಗ್ಯ, ಇಂಕ್ರಿಮೆಂಟು, ಪ್ರಮೋಷನು, ಬಿಸ್ನೆಸ್ ಮಾಡೋದ್ರಲ್ಲಿ ದುಡ್ಡು, ಸ್ಟೆಬಿಲಿಟಿ, ಬೇರೆಯವ್ರವ್ರ ಮಾತು ಕೇಳ್ತಾರೆ, ಎಲ್ಲ ಪವರ್ ಇರುತ್ತೆ. ಈ ನೈಋತ್ಯ ಮೂಲೆಯಲ್ಲಿ ಯೂಸ್ ಮಾಡ್ಕೊಬೇಕು. ನೈಋತ್ಯ ಮೂಲೆಯಲ್ಲಿ ಬಾಲ್ಕನಿಗಳು ಅವಾಯ್ಡ್ ಮಾಡಬೇಕು. ಬಾಲ್ಕನಿ ಇದ್ರೆ ಓಪನ್ ಮಾಡ್ತಾರೆ, ಬರ್ತಾರೆ, ಪವರ್ ಎಲ್ಲ ಹೊರ್ಟೋಗತ್ತೆ. ವಿಂಡೋ ಇದ್ರೆ ಸ್ಕ್ರೀನ್ ಹಾಕಬೇಕು. ಓಪನ್ ಮಾಡ್ಬೋದು, ಸ್ಕ್ರೀನ್ ಹಾಕಬೇಕು. ಕೆಲವರು ವಿಂಡೋ ಹಾಕ್ತಾರೆ, ಸ್ಕ್ರೀನ್ ಹಾಕಲ್ಲ, ಬರೋ ಪವರ್ ಎಲ್ಲ ಹೊರ್ಟೋಗತ್ತೆ. ರೆಸ್ಪೆಕ್ಟ್ ಕೊಡಬೇಕು ಪವರ್ಗೆ, ಕಾಪಾಡ್ಕೊಬೇಕು ಆ ಪವರ್ನ ನೈಋತ್ಯ ಮೂಲೆಯಲ್ಲಿ, ಓಕೆನಾ? ಇಲ್ಲಿ ನೈಋತ್ಯ ಮೂಲೆಯಲ್ಲಿ ಬಾಲ್ಕನಿ ಅವಾಯ್ಡ್ ಮಾಡಬೇಕು. ಬಾಲ್ಕನಿ ಇದ್ರೂ ಡೋರ್ ಓಪನ್ ಮಾಡಿ ಡೋರ್ ಇಮಿಡಿಯೇಟಾಗಿ ಹಾಕಬೇಕು. ಕೆಲವು ಡೋರ್ ಓಪನ್ ಮಾಡಿ ಬಿಟ್ಬಿಟ್ಟು ಇರೋದು, ಅದೆಲ್ಲ ತಪ್ಪದು.
ಅಂತ ಮನೆಯಲ್ಲಿ ಎಲ್ಲರಿಗೂ ತೊಂದರೆ ಆಗತ್ತೆ. ಗಂಡು ಮಕ್ಳು ಎಲ್ಲ ಇದ್ರೆ ತೊಂದರೆ ಆಗತ್ತೆ, ಅವ್ರಿಗೆ ಕೆಲಸಗಳು ಸಿಕ್ಕಲ್ಲ, ಪವರ್ ಎಲ್ಲ ಹೊಟ್ಟೋಗತ್ತೆ. ಅವರು ಒಂದು ಡಾಕ್ಟರ್ ಒಂದು ಏನೋ ಪ್ರೊಫೆಷನ್ ಇದ್ರೆ ಆ ಬಿಸ್ನೆಸ್ ಆಗಲ್ಲ, ಟೆನ್ಷನ್, ಬರೋ ದುಡ್ಡೆಲ್ಲ ಹೋಗ್ತಾ ಇರತ್ತೆ, ಗಾಳಿಲಿ ಹೊಡ್ಕೊಂಡು ಹೋಗ್ತಾ ಇರತ್ತೆ. ಅದು ಅದಕ್ಕೆ ಪವರ್ ಕಾಪಾಡ್ಕೊಬೇಕು ನೀವು, ಓಕೆನಾ? ನೈಋತ್ಯ ಮೂಲೆಯಲ್ಲಿ ಅದೇ ಸೌತ್ ವೆಸ್ಟ್ ಕಾರ್ನರಲ್ಲಿ ಉತ್ತರ ದಿಕ್ಕಿಗೆ ಒಂದು ಬೀರು ಇಕ್ಬೇಕು. ಉತ್ತರ ದಿಕ್ಕು ಬಂದು ಶಿವನ್ ದಿಕ್ಕು, ಆಮೇಲೆ ಕುಬೇರನ್ ದಿಕ್ಕು, ಓಕೆನಾ? ಶಿವನ್ ಮಾತು ಕುಬೇರ ಕೇಳ್ತಾರೆ. ಕುಬೇರನ್ಗೆ ಕುಬೇರನ್ ದಿಕ್ಕು ಕುಬೇರನ್ ದಿಕ್ಕು ಅಂತಾರೆ. ಕುಬೇರನ್ ದಿಕ್ಕು ಉತ್ತರ ದಿಕ್ಕು. ಅದೇ ಉತ್ತರ ದಿಕ್ಕಲ್ಲಿ ಇಲ್ಲಿ ಉತ್ತರ ದಿಕ್ಕು ನೋಡ್ಕೊಂಡು ಇಕ್ಕೋದು. ಅದು ಕುಬೇರನ್ ಮೂಲೆ ಎಲ್ಲ, ಎಲ್ಲರೂ ಕುಬೇರನ್ ಮೂಲೆ ಮೂಲೆ ಅಂತಾರೆ. ಕುಬೇರನ್ ಮೂಲೆ ಎಲ್ಲ ಬೀರು ಮಾತ್ರ ಉತ್ತರ ನೋಡ್ಕೊಂಡು ಇಕ್ಬೇಕು. ಯಾಕೆ ಇಕ್ಬೇಕಂದ್ರೆ ಬೀರು ಉತ್ತರ ನೋಡ್ಕೊಂಡು ಇಕ್ಕೊಂಡ್ರೆ ಅಲ್ಲಿ ನಿಮ್ಗೆ ದುಡ್ಡು ಸೇರತ್ತೆ. ಕೆಲವರು ಈಸ್ಟ್ಗೆ ಇಕ್ತಾರೆ, ಪೂರ್ವಕ್ಕೆ ನೋಡ್ಕೊಂಡು ಬೀರು ಇಕ್ತಾರೆ, ಅದೆಲ್ಲ ಮಾಡಬಾರ್ದು. ಉತ್ತರ ನೋಡ್ಕೊಂಡೇ ಇಕ್ಬೇಕು ಬೀರು. ಅದು ನೈಋತ್ಯ ಮೂಲೆಯಲ್ಲಿ ನಿಮ್ಮ ನಿಮ್ಮ ಬೆಡ್ ಲೆಫ್ಟಲ್ಲಿ ಇರತ್ತಾ, ಪಕ್ಕದಲ್ಲಿ ಒಂದು ಬೀರು ಇಕ್ಬೇಕು, ಕ್ಯಾಶ್ ಬಾಕ್ಸ್. ಅದು ಉತ್ತರ ನೋಡೋ ಥರ ಇರಬೇಕು. ಅದ್ರಲ್ಲಿ ಬರೋ ದುಡ್ಡು ನೂರು ಐನೂರು ಬಂದು ಬರೋ ದುಡ್ಡನ್ನ ಇಕ್ಬಿಟ್ಟು ಎತ್ತಬೇಕು. ಪವರ್ ಆಕ್ಟಿವೇಟ್ ಮಾಡಬೇಕು. ಪವರ್ ಆಕ್ಟಿವೇಟ್ ಮಾಡಿದ್ರೆ ನಿಮಗೆ ಬರೋ ದುಡ್ಡು ಸೇರತ್ತೆ, ಖರ್ಚಾಗಲ್ಲ. ಈಸ್ಟಲ್ಲಿ ಇಕ್ಕಿದ್ರೆ ಬರೋ ದುಡ್ಡೆಲ್ಲ ಹೋಗುತ್ತೆ. ಡೋ ಡೋರ್ ಡೋರ್ ತೋರಿಸ್ತಿದ್ರೆ ಡೋರ್ಗೆ ಹೋಗುತ್ತೆ. ಉತ್ತರ ನೋಡ್ಕೊಳ್ಬೇಕು. ಉತ್ತರ ನೋಡ್ಕೊಂಡು ಇಕ್ಕಿದ್ರೆ ಶಿವನ್ ದಿಕ್ಕು, ಕುಬೇರ ಕುಬೇರನ್ಗೆ ರೆಸ್ಪೆಕ್ಟ್ ಕೊಟ್ಟಂಗಾಗತ್ತೆ. ಕುಬೇರನ್ ಮಾತು ಶಿವ ಶಿವನ್ ಮಾತು ಕುಬೇರ ಕೇಳ್ತಾರೆ. ಆ ಥರ ಇರುವಾಗ ನಿಮ್ ದುಡ್ಡೆಲ್ಲ ಸೇರತ್ತೆ. ರೆಸ್ಪೆಕ್ಟ್ ಕೊಡಬೇಕು. ಉತ್ತರ ದಿಕ್ಕಿಗೆ ಇಕ್ಬೇಕು. ನಾವು ಹೇಳ್ತೀವಿ ಉತ್ತರ ದಿಕ್ಕಿಂದ ಇಕ್ಬೇಕು, ಅವಾಗ ದುಡ್ಡು ಸೇರತ್ತೆ. ಇಷ್ಟೆಲ್ಲ ಬ್ರೀಫಾಗಿ ಹೇಳ್ಕೊಂಡ್ ಬರ್ತಾ ಇದೀನಿ. ಇವೆಲ್ಲ ಮೈನ್ ಪಾಯಿಂಟ್ಸು, ಒಂದೊಂದು ಪಾಯಿಂಟು ನೆನ್ಪಿಟ್ಕೊಳ್ಳಿ. ಆಮೇಲೆ ಸೆಕೆಂಡ್ ಬೆಡ್ರೂಮು, ಇವಾಗ ಒಂದು ಈಸ್ಟ್ಗೆ ಬೆಡ್ರೂಮ್ ಡೋರ್ ಇಕ್ಕಿದ್ದೀರಾ, ಬೆಡ್ರೂಮ್ ಬರತ್ತೆ ನೈಋತ್ಯ ಮೂಲೆಗೆ. ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಇಕ್ಕಿದ್ರೆ ಮಕ್ಳಿಗೆ ಇಲ್ಲ ನಿಮ್ಮ ಪೇರೆಂಟ್ಸ್ಗೆ ಉತ್ತರ ನೋಡೋ ಥರ ಡೋರ್ ಇಕ್ಬೇಕು. ಇನ್ನೊಂದು ಬೆಡ್ರೂಮ್ ಪಕ್ಕದಲ್ಲಿ ಬಂದರೆ ಉತ್ತರ ನೋಡೋ ಥರ ಬೆಡ್ರೂಮ್ ಇಕ್ಬೇಕು, ಓಕೆನಾ? ಆ ಥರ ಎಲ್ಲ ಮಾಡಬೇಕು. ಉತ್ತರ ನೋಡೋ ಥರ ಬೆಡ್ರೂಮ್ ಡೋರ್ ಇಕ್ಬೇಕು. ಇಷ್ಟೆಲ್ಲ ಮಾಡಬೇಕು. ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಒಂದು ಮನೆ ಪ್ಲ್ಯಾನ್ ಮಾಡ್ಕೊಂಡ್ರೆ, ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ಬ್ರೀಫಾಗಿ ಹೇಳಿದ್ರು ಒಂದು ನೆಕ್ಸ್ಟ್ ಎಪಿಸೋಡ್ಸಲ್ಲಿ ಡೀಟೇಲಾಗಿ ಬಂದು ಮಾತಾಡ್ತೀವಿ. ಆವಾಗ ನಿಮಗೆಲ್ಲ ಗೊತ್ತಾಗತ್ತೆ. ನಾವು ಇವಾಗ ನಾನು ಬ್ರೀಫಾಗಿ ಮಾತಾಡ್ತಾ ಇದ್ದೀವಿ. ಒಂದು ಮನೆ ಅಂದಮೇಲೆ ಇವೆಲ್ಲ ಯಾಕೆ ನೋಡಬೇಕು, ಏನಕ್ಕೆ ವಾಸ್ತು ಇಂದ ನಿಮ್ಗೆ ಏನು ಬೆನಿಫಿಟ್ಟು ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ವಾಸ್ತು ಇಂದು ಇದೆಲ್ಲ ನೋಡಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡ್ರು ನೀವು ಸ್ವಂತ ಮನೆ ವಾಸ್ತು ಮನೆ ಕಟ್ಟೋ ಥರ ಯೋಗ ಬರುತ್ತೆ. ಇಲ್ವಾ ನಿಮ್ಮ ಮನೆ ಕಟ್ಟೋ ಯೋಗನೇ ಬರಲ್ಲ ನಿಮಗೆ. ಇವಾಗ ವಾಸ್ತು ಪುರುಷನ್ಗೆ ರೆಸ್ಪೆಕ್ಟ್ ಕೊಟ್ಟು ಒಂದು ವಾಸ್ತು ಮನೆ ಮಾಡಿದ್ರೆ ನಿಮಗೆ ಒಂದು ರೆಂಟ್ ಹೌಸಲ್ಲಿ ಇದ್ರೂ ಇಲ್ಲ ಇನ್ನೊಂದು ಮನೆ ವಾಸ್ತು ಮನೆ ನೋಡ್ಕೊಂಡು ಒಂದು ಸ್ವಂತ ಮನೇಲಿ ಇದ್ರು ಇನ್ನೊಂದು ವಾಸ್ತು ಮನೆ ಕಟ್ಟೋ ಥರ ಯೋಗ ಬರುತ್ತೆ. ಆ ಅದರಿಂದ ನಾನು ಹೇಳೋದು, ವಾಸ್ತು ಪುರುಷನ್ಗೆ ರೆಸ್ಪೆಕ್ಟ್ ಕೊಟ್ಟು ನೀವೊಂದು ರೆಂಟ್ ಮನೇಲಿ ಇದ್ರೂ ಇಲ್ಲ ಸ್ವಂತ ಮನೇಲಿ ಇದ್ರೂ ಇನ್ನೊಂದು ನಿಮ್ಮ ಮಕ್ಕಳಿಗೆ ಒಂದು ವಾಸ್ತು ಮನೆ ಕಟ್ಟೋ ಯೋಗ ಬರುತ್ತೆ. ವಾಸ್ತುಗೆ ರೆಸ್ಪೆಕ್ಟ್ ಕೊಟ್ರೆ ಇನ್ನೊಂದು ವಾಸ್ತು ಮನೆ ಬರುತ್ತೆ ನಿಮ್ಗೆ. ಇವಾಗ ಒಂದು ನಾನ್ ವಾಸ್ತುದು ಇದ್ರೆ ನಿಮ್ಮ ಮನೆ ಇನ್ನೊಂದು ವಾಸ್ತು ಮನೆ ಕಟ್ಟಿದ್ರೆ ಅದು ಪ್ರಯೋಜನ ಇಲ್ಲ, ಅಲ್ಲಿ ತರ್ಟಿ ಪರ್ಸೆಂಟ್ ಕಟ್ಟಾಗತ್ತೆ. ಅದಕ್ಕೆ ಒಂದು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಆ ಥರ ಮೈಂಟೈನ್ ಮಾಡಬೇಕು. ಆ ಥರ ಮೈಂಟೈನ್ ಮಾಡ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಸೊ ಇವತ್ತು ಇಷ್ಟೆಲ್ಲ ಬ್ರೀಫಾಗಿ ಒಂದು ವಾಸ್ತುಗೆ ಏನಕ್ಕೆ ನೀವು ಬೆಲೆ ಕೊಡಬೇಕು ಅನ್ನೋದು ಒಂದು ಪಾಯಿಂಟು, ಟಾಪಿಕ್ಕು. ಈ ಈ ಹದಿನೈದು ನಿಮಿಷದಿಂದ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜಟಾಯುವಿಂಗ್ Vastu Shastra ಇಂದ ನಾನು ದೇವೇಂದ್ರ ಬಂದಿದ್ದೀನಿ. ಇವತ್ತು ಹದಿನೈದು ನಿಮಿಷ ವೀಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿರತ್ತೆ ಅಂತೀನಿ ಅನ್ಕೊತೀನಿ. Thank you, ಬರ್ತೀನಿ. ತಿರ್ಗಾ ಒಂದು ಎರಡೆರಡು ದಿನ ವೀಡಿಯೋ ಮಾಡ್ತೀನಿ ನಾನು. ನಂದು ಐದು ಲ್ಯಾಂಗ್ವೇಜಲ್ಲಿ ಮಾಡ್ತೀನಿ, ಇಂಗ್ಲೀಷು, ಹಿಂದಿ, ಕನ್ನಡ, ತಮಿಳು, ತೆಲುಗು. ಐದು ಪಂಚಭೂತಸು ಥರ ಭೂಮಿ ಭೂಮಿ ನೀರು, ಗಾಳಿ, ಫೈಯರು, ಸ್ಪೇಸು, ಆ ಥರ ಐದು ಪಂಚಭೂತಸ್ಸು. ಅರ್ತ್ ಭೂಮಿ, ನೀರು, ಫೈಯರ್, ಏರು, ಆಕಾಶ, ಇದು ಇಷ್ಟು ಪಂಚಭೂತಸ್ ಇರೋದ್ರಿಂದ ಹೆಂಗೋ ಹಂಗೆ ನಮ್ಮದು ಐದು ಲ್ಯಾಂಗ್ವೇಜಸಲ್ಲಿ ಮಾಡ್ತಾಯಿದ್ದೀವಿ ಚಾನೆಲ್ಲು.
ఏమి ఇట్లే వచ్చిందా బాల్ సౌండ్ చేస్తా.
ನೀವು ನೋಡಿ ಎಲ್ಲರಿಗೂ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ, ಲೈಕ್ ಮಾಡೋಕ್ಕೆ, ಶೇರ್ ಮಾಡೋಕ್ಕೆ. ಇಷ್ಟು ಮಾಡಿಬಿಟ್ಟು ಇವತ್ತು ಮುಗಿಸ್ತಾ ಇದ್ದೀನಿ. Thank you. ನಾನು ತಿರ್ಗಾ ನೆಕ್ಸ್ಟ್ ವೀಡಿಯೋಲಿ ಬರ್ತೀನಿ. ನಮಸ್ಕಾರ.